ಸರ್ ನಮಸ್ತೆ.
ನಮಸ್ಕಾರ.
ಈ ಕೊಠಡಿ ಒಳಗಡೆ ನಾವು ಹೋಗಿದ್ವಿ, ಕುಂತಿದ್ವಿ, ನೋಡಿದ್ವಿ, ಅದರ ಒಂದು ಅನುಭವ ನಮಗೆ ಗೊತ್ತಾಯ್ತು.
ಹೌದು,
ತುಂಬಾ ಜನಕ್ಕೆ ಇದರ ಒಂದು ಅನುಭವ ಗೊತ್ತಿರಲ್ಲ, ಯಾಕಂದ್ರೆ ಅವರು ಮಣ್ಣಿನ ಒಂದು ಮನೇಲಿರಲ್ಲ.
ಗೊತ್ತಿರಲ್ಲ. ಮಣ್ಣಿನ ಮನೆ ಇದು.
ಆ, ಹಾಗಾಗಿ ನಮ್ಮ ಹಿರಿಕರೆಲ್ಲ ಕಟ್ತಿದ್ದು, ವಾಸ ಮಾಡ್ತಿದ್ದು ಇಂಥ ಮನೇಲೆ.
ಹೌದು ಹೌದು.
ಹಂಗಾಗಿ ಇದರ ಒಂದು ವಿಶೇಷತೆ ಹೇಳಿ ಸರ್, ನಮ್ಮ ಜನಕ್ಕೆ ಅರ್ಥ ಆಗಲಿ.
ಇದು ಕಂಪ್ಲೀಟಾಗಿ ಮಣ್ಣಿನಲ್ಲಿ ಕಟ್ಟಿರುವಂಥ ಮನೆ. ಜೊತೆಗೆ ಮೇಲ್ಗಡೆ ಥ್ಯಾಚ್ ರೂಫು, ನೀ ಏನು ಹೇಳ್ತೀರಿ, ಗರಿನಲ್ಲಿ ಹಾಕಿ ಕ ಚಾವಣಿ ಇರೋದು. ಸೊ ಎಲ್ಲ ನೀವು ಉಪಯೋಗಿಸಿರೋದೆಲ್ಲ ನ್ಯಾಚುರಲ್ ಪ್ರಾಡಕ್ಟ್ಸು, ಗಳುಗಳಾಗಿರ್ಬೋದು, ಗರಿ ಮತ್ತು ಚಾಪೆ ಉಪಯೋಗಿಸ್ಕೊಂಡಿದ್ದೀವಿ. ಏ ಒಳಗಡೆಗೆ ನೀವು ಗರಿ ಕಾಣಿಸದೇ ಇರಲಿ ಅನ್ನೋದಕ್ಕೋಸ್ಕರ ಒಳಗಡೆ ಚಾಪೆ ಹಾಕಿದ್ದೀನಿ, ಒಂದ್ಸರಿ ನೋಡಬಹುದು ನಿಮಗೆ. ಸೊ ಇದು ಮರದ್ದು ಬಾಗಿಲುಗಳಿವೆ, ಸೊಳ್ಳೆ ಪರದೆ ಇರಲಿ ಅಂತ ಸೊಳ್ಳೆ ಪರದೆ ಹಾಕ್ಕೊಂಡಿದ್ದೀವಿ.
ಹ್ಞೂ
ಆ್ಯಂಡ್ ನಿಮ್ಗೆ ಏನಪ್ಪ ಅಂದರೆ ಒಂದು ವಿಶೇಷತೆ, ಇಲ್ಲಿಂದ ನೀವು ಬಂದರೆ ಆಚೆ ಕಡೆಗೂ ಇದಕ್ಕೂ ನಿಮಗೊಂದು ಐದರಿಂದ ಆರು ಡಿಗ್ರಿ ಸೆಂಟಿಗ್ರೇಡ್ ಕಮ್ಮಿ ಇರ್ತದೆ.
ಹಾಂ,
ಸೊ ಕೂಲಾಗಿರ್ತದೆ. ನೀವೀಗ ಬಿಸಿಲಲ್ಲಿ ನಿಂತ್ಕೊಂಡಿದ್ದೀರಿ, ಬಿಸಿಲಲ್ಲಿ ನಿಂತಿದ್ದೀರಿ, ನೀವು ಒಳಗಡೆಗೆ ಬನ್ನಿ, ಆಗ ನಿಮಗೆ you feel your self ಇಮಿಡಿಯೇಟಾಗಿ ಗೊತ್ತಾಗುತ್ತೆ ನಿಮಗೆ.
ಹೌದು, ಬಿಸಿಲಲ್ಲಿ ನಿಂತ್ಕೊಂಡಿದ್ದೀನಿ. ಹಾಂ, ಅದನ್ನೇನಾದ್ರು ವಿಡಿಯೋದಲ್ಲೂ ಕೂಡ ಎಕ್ಸ್ಪೀರಿಯನ್ಸ್ ಮಾಡಂಗಿದ್ದಿದ್ರೆ ಅವರು ಗೊತ್ತಾಗ್ಬಿಡ್ತಿತ್ತು.
ತೋರಿಸೋದಿದ್ದರೆ ಇದು ತೋರಿಸ್ಬೋದಾಯ್ತು, ಗೊತ್ತಾಗ್ತಿತ್ತು. ನೀವು ಹಾಕ್ಕೊಂಡು ಬನ್ನಿ, ಹಾಕ್ಕೊಂಡು ಬನ್ನಿ.
ಇದು ನಮಗೆ ಮಾತ್ರ ಎಕ್ಸ್ಪೀರಿಯನ್ಸ್ ಆಗುತ್ತೆ
ಹೌದು, ನಿಮಗೆ ಮಾತ್ರ ಎಕ್ಸ್ಪೀರಿಯನ್ಸ್ ಆಗುತ್ತೆ, ಯಾರೇ ಬಂದರೂ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಅಲ್ಲ, ವಿಡಿಯೋದಲ್ಲಿ ವಿಡಿಯೋದಲ್ಲಿ ನಮಗೆ ಮಾತ್ರ ಎಕ್ಸ್ಪೀರಿಯನ್ಸ್ ಆಗುತ್ತೆ.
ಹಾಂ, ವೀಡಿಯೋ ವೀಡಿಯೋದೆಲ್ಲ ಆಗಲ್ಲ. ಸೊ ಇದು ನಿಮಗೋಸ್ಕರ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಇದನ್ನು ನಾವು ಆ್ಯಕ್ಚುಲಾಗಿ ನಮ್ಮಲ್ಲಿ ಬಂದು ಯಾರು ಟ್ರೈನಿಂಗ್ ತೊಗೊತಾರೆ, ಉಳ್ಕೊತಾರೆ ಅನ್ನೋರಿಗೋಸ್ಕರ ಮಾಡ್ಕೊಂಡಿರೋವಂಥದ್ದು.
ಓಕೆ.
ಸೊ ಇದು ಕಂಪ್ಲೀಟಾಗಿ ಮಣ್ಣಲ್ಲಿ ಮಾಡಿರೋವಂಥ ಮನೆ.
ಹ್ಞೂ
ಇಲ್ಲಿ ನಿಮಗೆ ಫ್ಯಾನ್ ರಿಕ್ವೈರ್ಮೆಂಟ್ ಇಲ್ಲ.
ಇಲ್ಲ.
ಹಾಂ, ಫ್ಯಾನ್ ನಿಮ್ಗೆ ಏನೇ ಮೂವತ್ತೈದು ಇದ್ದರೆ ಅಲ್ಲಿ ಮೂವತ್ತೈದು ಇದ್ದರೆ ಇಲ್ಲಿ ಮೂವ ಇಪ್ಪತ್ತೊಂಬತ್ತು ತ ಇರ್ತದೆ, ನಲವತ್ತಿತ್ತು ಅಂದರೆ ಮೂವತ್ತೈದು ಮೂವತ್ತ್ನಾಲ್ಕರ ತನಕ ಇರ್ತದೆ.
ಹಾಂ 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 ಹಾಂ
ಅಷ್ಟು ಇದ್ದೇ ಇರುತ್ತೆ. ರಾತ್ರಿ ಮಾತ್ರ ತಂಗ ಒಳ್ಳೆ ಕೂಲಾಗುತ್ತೆ.
ತಣ್ಣಗಿರೋಕ್ಕೆ ಕಾರಣ ಏನು?
ಗರಿ, ಮಣ್ಣು.
ಗರಿ. ಹಾಂ
ಇಲ್ಲೇನಾಗುತ್ತೆ ಅಂದರೆ ಮಣ್ಣು ಗೋಡೆಗಳು ನಿಮಗೆ ಈ ಹೀಟನ್ನ ಅಬ್ಸರ್ವ್ ಮಾಡ್ಕೊಳ್ಳೋಲ್ಲ.
ಹಾಂ,
ಮಾಡಿಕೊಂಡ್ರು ಅದನ್ನು ಆಚೆ ಕಡೆ ಬಿಡುತ್ತೆ ಹೊರತು ವಾಪಸ್ ನಮಗೆ ಇದಕ್ಕೆ ಬ ಒಳಗಡೆಗೆ ಬಿಟ್ಕೊಳ್ಳೋಲ್ಲ.
ಓಕೆ. ಹ್ಞೂ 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 ಹ್ಞೂ
ಸೊ ರೇಡಿಯೇಷನ್ ಇರಲ್ಲ. ಸೊ ಅದು ಮೇಯ್ನ್ ಕಾರಣ.
ಓಕೆ.
ಜೊತೆಗೆ ಮೇಲ್ಗಡೆಯಿಂದ ಬರೋದು ನಿಮಗೆ ಒಳಗಡೆ ಬರೋದೇ ಇಲ್ಲ ರೇಡಿಯೇಷನು, because natural products.
ಹಾಂ ಹಾಂ, ಓಕೆ.
ತೆಂಗಿನ ಗರಿ ಇದೆ, ಚಾಪೆ ಇದೆ. ಓಕೆ, ಸೊ ಹಾಗಾಗಿ ಅದನ್ನು ಬರಲಿಕ್ಕೆ ಚಾನ್ಸಸ್ಸೇ ಇಲ್ಲ.
ಇದೊಂದು ಚಾಪೆ ಬೇರೆ ಹಾಕಿದ್ದೀರಾ, ಯಾಕಂದರೆ ತೆಂಗಿನ ಗರಿ ಕಾಣ್ ಕಾಣಬಾರ್ದು ಅಂತ.
ಹೌದು, ಕಾಣದೇ ಇರಲಿ, ಚೆನ್ನಾಗಿರಲಿ ಅಂತ. ಸಿ ಓನ್ಲಿ ಕೆಲವರಿಗೆ ನೋಟನೂ ಬೇಕು ಸರ್.
ಹ್ಞೂ ಹ್ಞೂ ಹೌದು.
ಹಳೆ ಕಾಲದ ಮನೆ ಅಂತಂದಾಗ ಏನೋ ಹಿಂಗಿರುತ್ತೆ ಅಂತ, ಕೆಲವರಿಗೆ ಹಲ್ಲಿ ಓಡಾಡಿದ್ರೆ ಕಷ್ಟ ಆಗುತ್ತೆ.
ಹಾಂ ಹಾಂ,
ಸೊ ಅದಕ್ಕೆ ಆ ಥರ ಏನು ಕಣ್ಣಿಗೆ ಕಾಣಿಸ್ಲಿ ಅಕಸ್ಮಾತ್ ಏನಾರು ಓಡಾಡಿದ್ರು ಹಾಗೆ ಅಂತ ಮಾಡಿದೆ.
ಹೌದು. ಇದು ಎಷ್ಟು ವರ್ಷ ಇರುತ್ತೆ ಮೇಲ್ಚಾವಣಿ?
ಮೇಲ್ಚಾವಣಿ at least minimum three years ಅಂತ, ತ್ರೀ ಇಯರ್ಸ್ ಒಂದ್ಸರಿ ಚೇಂಜ್ ಮಾಡಬೇಕು.
ತ್ರೀ ಇಯರ್ಸ್ ಚೇಂಜ್ ಮಾಡಬೇಕು.
ಹೌದು, ಅದೊಂದೇ ಪ್ರಾಬ್ಲಮ್ ಬರೋದು ಇದರಲ್ಲಿ.
ಹಾಂ ಹಾಂ.
Otherwise it's okay.
ಈ ಮನೆಗೆ ಸಿಮೆಂಟ್ ಬಳಸಿದ್ದೀರಲ್ವಾ?
ಸಿಮೆಂಟ್ ಬಳಸಿಲ್ಲ ಒಂದು ಸ್ವಲ್ಪ ಮಾತ್ರ. ಈ ಕಿಟಕಿಗಳ ಹಾಕ್ತೀವಲ್ಲ, ಇಲ್ಲಿ ಕೂರಿಸುವಾಗ ಮಾತ್ರ ಸಿಮೆಂಟ್ ಬಳಸಿದೆ.
ಹ್ಞೂ, ಇಲ್ಲಿ ಸಿಮೆಂಟ್ ಬಳಸಿದ್ದೀರಾ.
ಇದು ಬಾಕಿದೆಲ್ಲ ಮಡ್ಡು. ಇದರ ಒಳಗಡೆ ಇರೋದು ಮಡ್ಡದ ಇಟ್ಟಿಗೆ ನಾವೇ ಮಾಡ್ಕೊಂಡಿರೋದು, ಸನ್ ಡ್ರೈಡ್ ಇಲ್ಲೇ ಮಾಡಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ಅದನ್ನು ಉಪಯೋಗಿಸ್ಕೊಂಡಿದ್ದೆ.
ಹ್ಞೂ ಹ್ಞೂ, ಓಕೆ. ಹಾಂ ಹಾಂ ಹಾಂ. ಬಿಸಿಲಲ್ಲಿ ಒಣಗಿಸಿ. ಹಾಂ ಹಾಂ ಸರ್.
ಹಾಂ,
ಓಕೆ, ಈ ಥರ ಇದೊಂದೇ ಕೊಠಡಿನ?
ಓಕೆ, ಇಲ್ಲ ಬೇರೆ ಬೇರೆ ಥರದ ಕೊಠಡಿ ಇದೆ, ಎಲ್ಲನೂ ಮಣ್ಣಲ್ಲಿ ಮಾಡಿರೋದೇನೆ.
ಹಾಂ ಹಾಂ
ಡಿಫ್ರೆಂಟ್ ಇದೆ. ಒಂದು ಮಣ್ಣಲ್ಲಿ ಮಾಡಿರೋದಿದೆ, ಮಣ್ಣು ಬ್ಲಾಕ್ನಲ್ಲಿ ಮಾಡಿರೋದಿದೆ, ಇನ್ನೊಂದು ಬಂಬುನಲ್ಲಿ ಮಾಡಿರೋದಿದೆ, ಇನ್ನೊಂದು ಸಿಮೆಂಟ್ ಇಟ್ಟಿಗೆನಲ್ಲೂ ಮಾಡಿರೋದಿದೆ.
ಓಕೆ. ಹಾಂ ಹಾಂ Okay.
So all the three you can see, all the four you can see.
ನಾಲ್ಕರಲ್ಲೂ ನಿಮ್ಗೆ ಯಾವ್ದು ಬೆಸ್ಟ್?
ಇದು this is the best one.
ನೀವು ಬಂದ್ರೆ ಎಲ್ಲಿ ಮಲ್ಕೊಂತೀರಾ?
ಇಲ್ಲೇ ಮಲ್ಕೊಳ್ಳೋದು, ದಟ್ಸ್ ಇದೇ ಜಾಗ.
ಇದೇ ಜಾಗ.
ಇದು ಮೇಡ್ ಔಟ್ ಆಫ್ this ಮಂಚನೂ ಅಷ್ಟೇ, ಮಂಚ ಮೇ ಬೊಂಬನಲ್ಲಿ ಮಾಡಿರೋದು.
ಓಕೆ. ಹ್ಞೂ ಹ್ಞೂ ಓಕೆ. ಹ್ಞೂ, ಚಾಪೆ ಕೂಡ ಇದು ಕಡ್ಡಿ ಚಾಪೆ.
ಮಡ್ಸು ಇದು ಚಾಪೆ, ಕಡ್ಡಿ ಚಾಪೆ
ಹ್ಞೂ, ನ್ಯೂ ಟೆಕ್ನಾಲಜಿಯೊಂದಿಗೆ ಬಂದಿದೆ.
ಬಂದಿದೆ ಇದು.
ನಮಗೆ ನೋಡಿದ್ರೆ ಹಾಸಿಗೆ ಅನ್ಕೋಬೇಕು.
ಹೌದು ಸರ್, ಇದು ಮೂರು ಸಾವಿರ ರೂಪಾಯಿ ಅಷ್ಟೇ.
ಹ್ಞೂ, ಮೂರು ಸಾವಿರನಾ?
ಹ್ಞೂ ಸರ್, ಇಲ್ಲ ಸಾವಿರದ ಎಂಟುನೂರು ರೂಪಾಯಿ, ಸಾರಿ.
ಏನು ಸರ್ ಇದಕ್ಕೆ ಮೂರು ಸಾವಿರನಾ? ಸಾವಿರದ ಎಂಟುನೂರು.
ಹ್ಞೂ ಬಟ್ ಇದು ಭಾಳ ಕಂಫರ್ಟಬಲ್ ಆಗಿದೆ ಸರ್.
ಹ್ಞೂ,
ನೋಡಿ, you won't feel ಚಾಪೆ ಮೇಲೆ ಮಲಗಿದ್ದೀರಿ ಅಂತ.
ಹೌದು, ಇಲ್ಲಿ ಮೇಲ್ಗಡೆ ಇದಿದೆ ಹಾಸಿಗೆ ಕುಷನ್ನು.
ಹಾಂ, ಕುಷನ್ ಇದೆ, ಹಾಸಿಗೆ ಇದೆ, ಕುಷನ್ ಇದೆ, ಮಲ್ಕೋಬೋದು ಆರಾಮಾಗಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸಾವಿರದ ಎಂಟುನೂರು ಸಾವಿರದ ಒಂಬೈನೂರು ರೂಪಾಯಿ, ಸಮಥಿಂಗ್ ಲೈಕ್ that
ಒಟ್ಟಿನಲ್ಲಿ ಅಷ್ಟೊಂದು ಆಗುತ್ತೆ ನೋಡಿ ಇದಕ್ಕೂ.
ಆಗುತ್ತೆ ಸರ್.
ಹಾಂ, ಓಕೆ. ಈ ರೀತಿ ಮಂಚ ಬಿದ್ರದು.
ಈ ಥರ ಮಂಚ ಬಿ ಬಿದಿರಲ್ಲಿ ಮಾಡಿರುವಂಥದ್ದು.
ಹ್ಞೂ ಹ್ಞೂ
ಇದು ಟ್ರೀಟೆಡ್ ಬಿದಿರು, ಇಪ್ಪತ್ತು ವರ್ಷ ಗ್ಯಾರಂಟಿ ಇರುತ್ತೆ ಇದಕ್ಕೆ.
ಓಕೆ. ಹ್ಞೂ ಹ್ಞೂ ಓಕೆ ಸರ್,
ಸೊ ಸೊ ಇದರಲ್ಲಿ ಮನೆಯೂ ಮಾಡಿದ್ದೀನಿ ಒಂದು ಬಿದಿರಿನಲ್ಲಿ, you can see that.
ಬಿದ್ರಲ್ಲಿ ನೋಡೋಣ sir, ನೋಡೋಣ. ಇದು ನೀವು ಬಂದರೆ ಉಳ್ಕೊಳ್ಳೋದಕ್ಕೆ, ಇಲ್ಲೇ ಉಳ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದೀರಾ.
ಯೂಶ್ವಲಾಗಿ ನಾನು ಬಂದರೆ ಇಲ್ಲೇ ಉಳ್ಕೊಳ್ಳೋದು.
ಯಾಕಂದರೆ ತುಂಬ ಕಂಫರ್ಟಬಲ್ ಆಗಿರಬೇಕು.
ಹೌದು, ನಾವು ಕಂಫರ್ಟಬಲ್ ನಾವು ಇದ್ದರೆ, ನಾವು ಕಂಫರ್ಟಬಲ್ ಆಗಿದ್ದರೆ ಬೇರೆಯವ್ರು ಬಂದಾಗ ಕಂಫರ್ಟಬಲ್ ಆಗಿ ಅವ್ರಿಗೂ ಮಾತಾಡ್ಬೋದಲ್ವ.
ಇನ್ನು ಬೇರೆ ಬೇರೆ ಕೊಠಡಿಗಳಲ್ಲಿ ಯಾವ ರೀತಿ ಕಂಫರ್ಟ್ ಇರುತ್ತೆ ಅಂತ ನೋಡೋಣ.
ಬನ್ನಿ ಬನ್ನಿ.
ಇಲ್ಲ ನಿಮ್ಮ ಬರೀ ಸ್ವಾರ್ಥಕ್ಕೆ ನೀವು ಚೆನ್ನಾಗಿರ್ಬೇಕು ಅನ್ನೋದಕ್ಕೆ ಮಾತ್ರ ಇದೊಂದು ಚೆನ್ನಾಗಿ ಮಾಡ್ಕೊಂಡು ಬೇರೆ ಅದನ್ನ ಅದನ್ನ ಗೊತ್ತಾಗ ಅದನ್ನ ಬೇರೆ ಮುಂದೆ ನೋಡೋಣ.
ಇಲ್ಲ, ನನಗೇನು ಇಲ್ಲ ಇಲ್ಲ ಸರ್, ಅದು ನಮ್ಮ ಎಲ್ಲರಿಗಿಂತನೂ ತುಂಬ ಹೈಟೆಕ್ನಲ್ಲಿ ಇವೆಲ್ಲ. ಬನ್ನಿ ಬನ್ನಿ ಸರ್, ಬನ್ನಿ.
ಮುಂದೆ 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 ಆ ರೂಮ್ಗಳು ನೋಡಿದಾಗ ಗೊತ್ತಾಗ್ಬಿಡುತ್ತೆ.
ಹೈ ಹೌದು ಸರ್, ಹೈಟೆಕ್ನಲ್ಲಿದೆ, ಬನ್ನಿ ಸರ್.
ಹಾಂ ಹಾಂ ಸರ್, ಈ ಈ ಕೊಠಡಿಗಳನ್ನ ಮಾಡೋಕ್ಕೆ ಉದ್ದೇಶ ಏನು ಸರ್?
ಸರ್, ಇದು ನಮಗೆ ಅಂತ ಮಾಡ್ಕೊಂಡ್ವಿ, ನಮ್ಮದು ಅಂತ ಮಾಡ್ಕೊಂಡ್ವಿ.
ಈ ಕೊಠಡಿ ನಿಮ್ಮದು? ಹಾಂ,
ಆಮೇಲೆ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಮಾಡೋಣ ಅಂತ ಒಂದು ಮನಸ್ಸಿಗೆ ಬಂತು.
ಓಕೆ.
ಸೊ ಹಾಗಾಗಿ ಟ್ರೈನಿಂಗ್ ಪ್ರೋಗ್ರಾಮ್ ಮಾಡಿದ್ರು ನಾವು ಹೇಳ್ತೀವಿ ಅಂತ ಅಂದ್ರು ಅಂದ್ಕೊಳ್ಳಿ.
ಹಾಂ
ಸ್ಯಾಟರ್ಡೆ ಬಂದರು, ಸ್ಯಾಟರ್ಡೆ ನಾವು ಇಲ್ಲೇ ಉಳ್ಕೋತೀವಿ ಅಂದಾಗ ಅವ್ರಿಗೆ have to provide some staying facility ಅಲ್ವಾ, ಊಟ ತಿಂಡಿ ಕೊಡಬೇಕಾಗತ್ತೆ, ಇದು ಮಾಡಬೇಕಾಗತ್ತೆ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಅದಕ್ಕೆ ಆಗಲಿ ಅಂತಂದ್ಬಿಟ್ಟು ಒಂದು ಎರಡು ಮಾಡಿದ್ವಿ. ಆಮೇಲೆ ರಿಕ್ವೈರ್ಮೆಂಟ್ ಜಾಸ್ತಿ ಆಗ್ತಾ ಬಂತು.
ಓಕೆ.
ಏ ಎರಡು ಸಾಕಾಗೋಲ್ಲ, ನಾವು ನಾಲ್ಕು ಜನ ಬರ್ತೀವಿ, ಎಂಟು ಜನ ಬರ್ತೀವಿ ಅಂತ ಶುರು ಮಾಡಿದ್ರು.
ಹ್ಞೂ
ಸೊ ಹಾಗಾಗಿ ಇದೊಂದಾಯಿತು.
ಓಕೆ.
ಇದು ವರ್ಲಿ ಪೇಂಟಿಂಗ್ ಇದೆ.
ಇದು ಹೊರಗಡೆ ಇದೊಂದು ವರ್ಲಿ ಪೇಂಟು.
ಇದು ಅಷ್ಟೇ, ಇದು this is also made out of ಮಣ್ಣು,
ಹಾಂ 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 ಓಕೆ. ಈ ಗೋಡೆ ಪೂರ್ತಿ ಮಣ್ಣಿಂದಲ್ವಾ?
ಪೂರ್ತಿ ಮಣ್ಣು. ಇದು ಅಷ್ಟೇ, ಬ್ರಿಕ್ಸ್ ಆರ್
ಹಾಂ,
ಸನ್ಡ್ರೈಡ್.
ಓಕೆ.
ಸೊ
ಹಾಂ ಸರ್.
ಇದು ಮಾತ್ರ ಮೇಲ್ಗಡೆದು ಒಂದು ಹೊಸ ಶೀಟಿಂಗ್, ಅದು ಆಚೆ ಕಡೆಯಿಂದ ತೋರಿಸ್ತೀನಿ ಆಮೇಲೆ.
ಹಾಂ, ಓಕೆ.
ಇದು ಕಾಲ್ಡ್ ಸ್ಟೋನ್ ಕೋಟೆಡ್ ಶೀಟ್ಸ್ ಅಂತ. ಆ್ಯಕ್ಚುಲಾಗಿ ಒಂದು ಸಣ್ಣ ತಪ್ಪಾಯ್ತು ಇದರಲ್ಲಿ.
ಹ್ಞೂ,
ಇದು ಇನ್ನೊಂದು ಎರಡು ಅಡಿ ಎತ್ತರ ಜಾಸ್ತಿ ಇತ್ತು ಅಂತಂದರೆ ನಿಮಗೆ ಅದೇ ಫೀಲಿಂಗ್ ಬರೋದು.
ಹೌದು.
ಇವಾಗ you feel little hot
ಆದರೂ ಎದುರುಗಡೆ ತೋಟ ಇರೋದ್ರಿಂದ ನಿಮಗೆ ಏನು ಅಂತ ಅನ್ಸಲ್ಲ ತುಂಬ.
ಅನ್ಸಲ್ಲ ಸರ್. ನೋಡಿ ಸರ್, this is what
ಈ ಬಾಗಿಲು ತೆಗೆಯೋಣ ತೆಗೆಯೋಣ.
ಹಾಂ, ತೆಗೀರಿ ಸರ್.
ಹಿಂಗೆ ಇಲ್ಲಿಂದ ಬಂದು ಒಳಗಡೆ ಬಂದರೆ ಏನು ಸರ್ ಹಿಂಗಿದೆ?
ನಾವು this is what you are. ಹಾಂ, ಇದು ನೆಲ ಸಗಣಿ ನೆಲ.
ಹ್ಞೂ ಸಗಣಿನಲ್ಲ ಇದು?
ಹೌದು, ಓಕೆ, ಮಣ್ಣು ಸಗಣಿ ನೆಲ.
ಓಕೆ ಓಕೆ.
ಇದು ಮಂಚ ಕಲ್ಲಿಂದು, made out of stone,
ಹ್ಞೂ ಓ, ಇದು ಪರ್ಮನೆಂಟು.
ಪರ್ಮನೆಂಟ್.
ಹ್ಞೂ
ಸೊ ಮೇಲ್ಗಡೆ ಚೆನ್ನಾಗಿದೆ, ಲಕ್ಸುರಿ ಉಂಟು.
ಹ್ಞೂ ಅಲ್ಲ, ರೂಮು ಅಷ್ಟೇ ಲಕ್ಸುರಿ ಇದೆ, ಮೇಲ್ಗಡೆ ಶೀಟ್ ಒಂದು.
ಹೌದು, ಮೇಲ್ ಶೀಟ್ ಇದೆ. ಸೊ here it ಮಧ್ಯಾಹ್ನ ಟೈಮ್ನಲ್ಲಿ ಒಂದು ಸ್ವಲ್ಪ ಗಾಳಿ ಬೇಕು ಅಂದರೆ ಇದೆಲ್ಲ ಮುಚ್ಚಿರೋದ್ರಿಂದ ನೀವು ಫೀಲ್ ಲಿಟ್ಲ್ ಸಫೋಕೇಟೆಡ್, ಅಂದರೆ ಜಾಸ್ತಿ ಹೀಟ್ ಅನಿಸುತ್ತೆ ಅನಿಸುತ್ತೆ.
ಹಾಂ, ಶಾಖ ಅನ್ನಿಸ್ತಿದೆ.
ಅದು ಓಪನ್ ಮಾಡಿದ್ರೆ ನಿಮ್ಗೆ ಅದು ಅನಿಸೋಲ್ಲ.
ಅದು ಬಿಟ್ಟರೆ ಹೌದು.
ಸೊ ಓಕೆ, ಯಾಕೆಂದರೆ ಬೆಳಗ್ಗೆಯಿಂದ it is closed. So this is the bathroom.
ಓ, ಇಲ್ಲಿ ನೋಡಿದ್ರೆ ದೇಸಿ, ಇಲ್ಲಿ ನೋಡಿದ್ರೆ ವಿದೇಶಿ.
ಆಯ್ತು. ಹಾಂ, ಇದು ವಿದೇಶಿ ವಿದೇಶಿ ಸರ್, ಕಂಪ್ಲೀಟ್ ವಿದೇಶಿ ಇದು.
ಹಾಂ ಹಾಂ
ಹಾಂ, because it is required. ಯಾರೇ ಬಂದರೂ, ಯಾರೇ ಬರಲಿ ಸರ್, ವಿದೇಶಿ sir.
ಹಾಂ ಹಾಂ ಬೆಂಗಳೂರಿಂದ ಅಕಸ್ಮಾತ್ ಯಾರೇ ಬಂದ್ರೂ ಅವ್ರಿಗೆ ಅಭ್ಯಾಸ ಇರೋದೇ ವಿದೇಶಿ.
So they are require this. ಯಾಕೆಂದರೆ ಪೀಪಲ್ should know ಅವ್ರ ಕಂಫರ್ಟ್ ಇದೆಯಾ ಇಲ್ವಾ ಅಂತ. ಫಸ್ಟ್ ಡೇ ಅವ್ರು ನೋಡೋದೇ ಬಾತ್ರೂಮು.
ಹೌದು ಹೌದು ಹೌದು, ಕರೆಕ್ಟ್ ಸರ್.
ಬಾತ್ರೂಮ್ ಹೌದಲ್ವಾ?
ಸರ್, ಬೆಳಗಿನ ಕಾರ್ಯಗಳೇನಿದೆ ಅದು ಸಾಂಗವಾಗಿ ಆಗ್ಬಿಟ್ರೆ ಇನ್ನು ಮಿಕ್ಕಿದೆಲ್ಲ ಚೆನ್ನಾಗಿರುತ್ತೆ.
ಬಾ ಹೌದು ಹೌದು, ಅದು ಕರೆಕ್ಟಾಗಿ ಆಗಿಬಿಟ್ರೆ ಬಾಕಿದೆಲ್ಲ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಅದನ್ನು ನಾವು ಏನು ಮಾಡಿದ್ದೀವಿ, ಹೈಟೆಕ್ನಲ್ಲೇ ಮಾಡಿಕೊಟ್ಟಿದ್ದೀವಿ ಸರ್.
ಹೌದು ಹೌದು,
ಓಕೆ,
ಯಾಕಂದ್ರೆ ಅದನ್ನು ಕಲ್ತ್ಕೊಳ್ಳಿ ಅವ್ರು ನಿಧಾನಕ್ಕೆ ಬೇಕಾದ್ರೆ
ನಿಧಾನಕ್ಕೆ ಬಾಕಿದು ಕಲ್ತ್ಕೊಳ್ಳಿ. ಫಸ್ಟ್ ಅವ್ರದ್ದು ಕೃಷಿ ಕಲ್ತ್ಕೊಳ್ತಾರೆ, ಇನ್ನು ಬಾಕಿದು ನಿಧಾನಕ್ಕೆ ಕಲ್ತ್ಕೊಳ್ಳಿ.
ಕೃಷಿ ಕಲ್ತ್ಕೊಬಿಡ್ಲಿ. ಹೌದು, ಕಲ್ತ್ಕೊಳಕ್ ಬಂದಾಗ ಅವ್ರಿಗೆ ಕಂಫರ್ಟ್ ಇದ್ರೆ ಬೇರೆ ಇನ್ನೊಬ್ರಿಗೆ ಹೇಳ್ತಾರೆ ಹೋಗು ಅಲ್ಲಿ ಕಲ್ತ್ಕೋ.
ಹೌದಪ್ಪ, ನೀವು ಹೋಗಿ ಯಾವ ತೊಂದರೆನೂ ಇಲ್ಲ ಅಂತ.
ಹಾ, ಕಂಫರ್ಟೇ ಇಲ್ಲ ಅಂತಂದ್ರೆ ಹೌದು.
ಸೊ ಕಂಫರ್ಟೇ ಇಲ್ಲ ಅಂತಂದಾಗ ಚೆನ್ನಾಗಿ ಕಾಣಿಸೋಲ್ಲ. ಓಕೆ, ಸೊ ಇಲ್ಲಿ ಸಿಟ್ಔಟ್ ಇರುತ್ತೆ, ರಾತ್ರಿ ಹೊತ್ತು ಕೂತ್ಕೊಳ್ಬೋದು.
ಹ್ಮ್ ಹ್ಮ್ ಅಕಸ್ಮಾತ್ ಇಲ್ಲಿಗೆ ಬಂದು ಉಳ್ಕೋತೀನಿ, ನಿಮ್ಮ ಹತ್ರ ಕಲಿತೀನಿ ಅಂತಂದ್ರೆ ಅವ್ರಿಗೆ ನೀವು ಏನು ಚಾರ್ಜ್ ಮಾಡ್ತೀರಾ
ಸೊ ಮಾತಾಡ್ಲಿಕ್ಕೆ ಅನುಕೂಲ ಆಗ್ತದೆ. ಹಾಂ sir, if they are coming from Saturday morning ಬಂದು ಸಂಡೇ ಈವ್ನಿಂಗ್ ತನಕ ಹೋಗ್ತೀವಿ ಅಂತಂದರೆ two thousand nine hundred rupees will charge sir, include including food and tiffin ಒಬ್ಬರಿಗೆ, ಆ್ಯಂಡ್ ಟ್ರೈನಿಂಗ್ ಟ್ರೈನಿಂಗ್ ಆಲ್ಸೋ ಇರುತ್ತೆ, ಕಲಿಸ್ಕೊಡ್ತೀವಿ.
Per head ಒಬ್ಬರಿಗೆ? ಹ್ಞೂ ಹ್ಞೂ ಅದರಲ್ಲಿ ಟ್ರೈನಿಂಗ್ ಇರುತ್ತೆ, ಮುಖ್ಯವಾಗಿ ಟ್ರೈನಿಂಗ್ ಅದನ್ನೇ ಕಲ್ತ್ಕೋಬೇಕು.
ಅದ್ರ ಜೊತೆಗೆ ಇನ್ನೂ ಒಂದು ಏನಪ್ಪ ಅಂದರೆ ಸ್ಪೆಷಲ್ಲು, ನಮ್ಮಲ್ಲಿ ದೇವಸ್ಥಾನ ಉಂಟು.
ಹ್ಞೂ
ನೀವು ಇಂಟ್ರೆಸ್ಟ್ ಇದ್ದವ್ರಿಗೆ ಎತ್ತಿನ ಗಾಡಿನಲ್ಲಿ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ವಾಪಸ್ ಕರ್ಕೊಂಡ್ಬರ್ತೀವಿ.
ಎತ್ತಿನ ಗಾಡೀಲಿ ಎತ್ತುಗಳು ಇಲ್ಲಿ ಇಲ್ಲೂ ಇದೆಯಾ?
ಹಾಂ, ಎತ್ತುಗಳಿದೆ ನಮ್ಮ ಹತ್ರ, ಗಾಡಿ ಇಲ್ಲಿಲ್ಲ, ಊರಲ್ಲಿದೆ.
ಹಾಂ ಹಾಂ ಓಕೆ.
ಸೊ ಎತ್ತಿನ ಗಾಡಿ ಬರ್ತದೆ, ಎತ್ತಿನ ಗಾಡಿನಲ್ಲಿ ಕರ್ಕೊಂಡೋಗಿ ದೇವಸ್ಥಾನ ತೋರಿಸಿ ಮತ್ತೆ ಕರ್ಕೊಂಡು ಬರ್ತೀವಿ.
ಹ್ಞೂ ಹ್ಞೂ ಇದು ಇನ್ನೊಂದು ರೂಮಾ ಸರ್ ಇದು?
ಇದು ಅದೇ ಸೇಮ್, ಅದರದ್ದು ಪ್ಯಾ ಡೂಪ್ಲಿಕೇಟ್ ಕಾಪಿ, same same ditto ditto, ಎರಡನೇ ರೂಮ್ ಅಷ್ಟೆ.
ಇನ್ನು okay, same room, same ಅದೇ ಥರ ಇದೆ, ಎರಡನೇ ರೂಮ್ ಇದು ಅಷ್ಟೇ.
ಹಾಂ ಹಾಂ
ಇದು ಎರಡು, ಇದು ಈ ಈ ಥರ ಇರೋ ಅಕಾಮಿಡೇಷನ್ ಎರಡಿದೆ, ಇದಿರೋದು ಒಂದಿದೆ.
ಹಾಂ ಹಾಂ ಓಕೆ.
ಸೊ ಇದೊಂದಿದೆ.
ಅಲ್ಲ, ಇದು ನಿಮ್ಮ ರೂಮ್ ತಾನೇ ನಾವೀಗ ನೋಡಿದ್ದು?
ಅದು ನಾವು ನೋಡಿದ ರೂಮು, ನೀವು ನೋಡಿದ್ರಲ್ಲ ಅದು ಅದು.
ಹಾಂ ಹಾಂ ಹ್ಞೂ
ಬಟ್ ಇದು ನಿಮಗೆ ಆಚೆ ಕಡೆಯಿಂದ ದೂರದಿಂದ ನೋಡಿದ್ರೆ ಇದ್ರದ್ದು ಮೇಲ್ಗಡೆ ರೂಫ್ ಚೆನ್ನಾಗಿ ಕಾಣಿಸ್ತದೆ. ಸ್ವಲ್ಪ ನೋಡಿ ಅದು ತೋರಿಸಿ.
ಸರ್, ಇಲ್ಲಿ ಕಲ್ತ್ಕೊಳಕ್ಕೆ ಬರ್ತಾರೋ ಏನೋ ಗೊತ್ತಿಲ್ಲ, ತೋಟ ಮಾಡಬೇಕು ತಗೋಬೇಕು ಅಂತ ಬರ್ತಾರೋ ಏನೋ ಗೊತ್ತಿಲ್ಲ, ಆದರೆ ತೋಟದಲ್ಲಿ ಒಂದು ಎರಡು ದಿನ ಅವ್ರು ನೆಮ್ಮದಿಯಾಗಿರೋಣ ಅಂತ ಅಂದರೆ ಇಲ್ಲಿ ಆರಾಮಾಗಿ ಬಂದಿರ್ಬೋದು ಸರ್.
ಹಾಂ ಹಾಂ ಇರ್ಬೋದು ಸರ್, ಬರಬಹುದು ಸರ್.
ಯಾಕಂದರೆ ಫುಲ್ಲು ನನಗೆ
ನಮ್ಮಲ್ಲಿ ಒಂದು ಒಂದನ್ನು ನಾನು ಇಲ್ಲಿ ಹೈಲೈಟ್ ಮಾಡಬೇಕು ಅಂತ ಹೇಳ್ತೀನಿ. ಈ ಕುಡಿದ್ಬಿಟ್ಟು ಗಲಾಟೆ ಮಾಡೋರು
ಅವರೆಲ್ಲ ನಮ್ಮ ನ್ಯಾಚುರಲ್ ಫಾರ್ಮಿಂಗ್ ಬರೋದೇ ಇಲ್ವಲ್ಲ,
ಬರೋ ಬರೋಲ್ಲ ಸರ್. ಅವ್ರಿಗೆ ನಾವು ಕುಡಿಯೋದು, ಸಿಗರೇಟ್ ಸೇದೋದು ಎರಡನ್ನೂ ನಮ್ಮಲ್ಲಿ ನಿಷೇಧ ಸರ್.
ನಿಷೇಧ. ಅವೆಲ್ಲ ನಮ್ಮ ನ್ಯಾಚುರಲ್ ಫಾರ್ಮಿಂಗಿಗೆ ಬರಲ್ಲ.
ಇಲ್ಲ sir. So you don't want to ಕುಡಿಯೋ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅದು ಅವ್ರು ಅವ್ರಿಗೆ ಬೇಕಾದ್ದು.
ಅದೆಲ್ಲ ಮಾಡಬೇಕು ಅಂದರೆ ರೆಸಾರ್ಟು ಅಲ್ಲಿ ಇಲ್ಲಿ ಬೇರೆ ಕಡೆ ಹೋಗಿ, ಇಲ್ಲಿ ಕಲ್ತ್ಕೊಳಕ್ಕೆ ಬಂದರೆ ಮಾತ್ರ ಬನ್ನಿ.
ರೆಸಾರ್ಟ್ಗೆ ಹೋಗಬೇಕು ಸರ್. ಹೌದು ಸರ್. ಇಲ್ಲಿ ಇಲ್ಲಿ ಕಲ್ತ್ಕೊಳಕ್ಕೆ ಬರಬೇಕು, ಇಲ್ಲ ಅಂತಂದರೆ ನೀವು ಸುಮ್ಮನೆ ಇದ್ದು ರಿಲ್ಯಾಕ್ಸ್ ಆಗಬೇಕು ಬಂದರೆ ನಿಮಗೆ ಅದೊಂದು.
ರಿಲ್ಯಾಕ್ಸೇಷನ್ಗೋಸ್ಕರ ಬಂದರೆ ಇನ್ನೂ ಚೆನ್ನಾಗಿರುತ್ತೆ.
ಹೌದು, ಇದು made out of mud block, completely mud block ಅದು.
ಹಾಂ ಹಾಂ Mud block.
ಹಾಂ,
ಓಕೆ.
ಸೊ ನಿಮಗೆ ಇಲ್ಲೂ ಅಷ್ಟೇ ತಣ್ಣಗಿರ್ತದೆ.
ಹಾಂ, ಹೆಂಚು ಕೂಡ ಮೇಲ್ಗಡೆ.
ಹಾಂ, ಮೇಲ್ಗಡೆ ಹಂಚು
ಸರ್, ಅಲ್ಲಿಗೂ ಶೀಟ್ ಹಾಕ್ಸೋ ಬದಲು ಹೆಂಚು ಹಾಕ್ಸ್ಬೋದಿತ್ತಲ್ಲ?
ಹಾಕ್ಬೋದಾಯಿತು. ನಾವು ಆ ಶೀಟ್ ತಂದುಬಿಟ್ಟಿದ್ದೆ.
ಹಾಂ ಹಾಂ ಈಗ ಕಾಣುತ್ತೆ ನೋಡಿ ಚೆನ್ನಾಗಿ ಶೀಟು.
You know it cost around. ಮೇಲ್ಗಡೆ ನೋಡಿ ತುಂಬ ಚೆನ್ನಾಗಿದೆ. ಅದೊಂದು ಎರಡು ಅಡಿ ಜಾಸ್ತಿ ಮಾಡಬೇಕಾಯಿತು ಸರ್.
ಹೌದು. ಹಾಂ
ನಮ್ಮಲ್ಲಿ ಫ್ಯಾಬ್ರಿಕೇಟರ್ಸು ನಮ್ಮ ಹೇಳಿದ ಮಾತು ಕೇಳೋಲ್ಲ, ಅಂದರೆ ಇದು ಅದೇ ಯಾರು ನಮಗಿಂತ ಮೇಲಿರೋರು ಅಂತ.
ಹಾಂ ಹಾಂ ಹಾಂ
ಸೊ ಹಾಗಾಗಿ ನಾವು ಹೇಳ್ದಂಗೆ ಮಾಡಲಿಲ್ಲ ಅಷ್ಟೆ.
ಹ್ಞೂ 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 ಹ್ಞೂ
ಏನು ಮಾಡಲಿಕ್ಕಾಗಲ್ಲ, ಕಾಂಟ್ ಹೆಲ್ಪ್, ಆಗೋಗಿದ್ದ ಕೆಲಸ.
ಓಕೆ.
ಸೊ ಇದು ಒಂದು ತ್ರೀ ಅಥವಾ ಫೋರ್ ಮೆಂಬರ್ಸ್ಗೆ ಇರಲಿಕ್ಕೆ ಜಾಗ ಬಂತು. ಇಲ್ಲೂ ತಣ್ಣಗಿರ್ತದೆ.
ಹಾಂ,
ಓಕೆ,
ಈ ಇಲ್ಲೇನೋ ಒಬ್ಬ ಒಳಗಡೆ ಒಬ್ಬ ಬಂದ್ಬಿಟ್ಟವನು ಸರ್.
ಬರ್ತಾರೆ ಸರ್, ಬರ್ತಾರೆ ಹೋಗ್ತಾರೆ ಬಿಡಿ, ಅವ್ರಿಗೇನು ತೊಂದರೆ ಇಲ್ಲ.
ಅಲ್ಲ, ಅಕಸ್ಮಾತು ಯಾರು ಬಂದಾಗ ಇವನ್ ನೋಡಿ ಎದುರ್ಕೊಬಿಟ್ರೆ
ಯಾರು ಬಂದಾಗ ಬರೋಲ್ಲ,
ಏನೋ ಅಂಟೆ ಗೊತ್ತಾ,
ಅಂಟೆಗೆ ಉದ್ದೇಶ.
ಹೋಗು
ಎಲ್ಲೋ ಸಣ್ಣ ಸಣ್ಣ ತೂತಿರ್ತಲ್ಲ, ಬರ್ತಾರೆ ಸರ್.
ಬಂದ್ಬಿಡ್ತವೆ.
ಹೌದು, ಅದಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ. ಸೊ ಇದು ಹಾಕಬೇಕು.
ಹೌದೌದು.
ಪರದೆ ಒಂಚೂರು ಚಿಕ್ಕದು ಮಾಡಿಬಿಟ್ಟಿದ್ರು ಅಂತ ತ ರಿಪೇರಿ ಮಾಡ್ಕೊಂಬರ್ತೀನಿ ಅಂತ ಹೋದರು. Here they here they four people cans ಆರಾಮ.
ಇಲ್ಲಿ ಮಾಮೂಲಿ ರೆಡ್ ಆಕ್ಸೈಡ್ ಕೆಳಗಡೆ ಏನಕ್ಕೆಲ್ಲ ಒಂದೊಂದು ಒಂದೊಂದು ಥರ ಮಾಡ್ಬಿಟ್ಟಿದ್ರ?
Red red oxide sir. ಸರ್ ಇರಲಿ ಅಂತಾನೆ. ರೆಡ್ ಆಕ್ಸೈಡ್ನಲ್ಲಿ ಮಲ್ಗಕ್ಕೆ ಜನ ಗೊತ್ತೇ ಇಲ್ಲ ಕೆಲವರಿಗೆ.
ಹಾಂ ಹಾಂ ಹಾಂ
ಕೆಲವರಿಗೆ ರೆಡ್ ಆಕ್ಸೈಡ್ ಯಾವ ರೀತಿ ಇದೆ ಅನ್ನೋದು ಗೊತ್ತೇ ಇರಲ್ಲ, ಹೌದಲ್ವಾ?
ಹೌದು ಹೌದು.
ಸೊ ಬಾಕಿದೆಲ್ಲ ಕಂಫರ್ಟಬಲ್ ಆಗಿದೆ ನಿಮಗೆ. You have five star
ಹ್ಞೂ ಹ್ಞೂ ಹೌದು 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 ಹೌದು. ನಿಮ್ಮ ಒಂದೊಂದು ಕೋಣೆನೂ ಕೂಡ ತುಂಬ ಚೆನ್ನಾಗೇ ಇದೆ.
ಯೂನಿಕ್ ಆಗಿದೆ ಸರ್, ಬೇರೆ ಬೇರೆ ಇದೆ.
ಹೌದು.
ಇದು ಅಷ್ಟೇ, you have a different bathroom.
ಹ್ಞೂ Okay
Okay,
sir, ನಿಜವಾಗ್ಲೂ ಬೆಂಗಳೂರಲ್ಲಿ ಮಾಡಿರ್ತಾರೆ, ಬೆಂಗಳೂರಲ್ಲಿ ಬೆಳಗ್ಗೆ ಹೋಗ್ತಾರಲ್ಲ, ಇಲ್ಲಿ ಕುತ್ಕೊಂಡು ಈ ಒಂದು ಪ್ರಕೃತಿ ಸೌಂದರ್ಯ ನೋಡ್ಕೊಂಡು ಇನ್ನೊಂದು ಅರ್ಧ ಗಂಟೆ ಹೆಚ್ಚಾಗೆ ಕೂತಿರ್ತಾರೆ.
ಹಾಂ ಎಸ್, ನೋಡಲಿ ಅಂತ ಹಾಗೆ ಕೂತ್ಕೊಳ್ಳಿ ಅಂತಾನೆ. ಸಿಗರೇಟ್ ಸೇದೋರ್ಗಾದ್ರೆ ಅನುಕೂಲ ಆಗಿತ್ತು, ಬಟ್ ಅದು ಇಲ್ಲದೆ ಇರೋದ್ರಿಂದ ಸೊ ಪ್ರಾಬ್ಲಮ್ ಅಷ್ಟೇ.
ಹೌದು.
ಸೊ ಇದು ಒಂದು ಆಲ್ಟುಗೆದರ್ ಡಿಫ್ರೆಂಟ್.
ಹಾಂ ಹಾಂ ಓಕೆ.
ಸೊ
ಇದು ಎಷ್ಟು ವರ್ಷ ಆಯಿತು ಸರ್ ನೀವು ಸ್ಟಾರ್ಟ್ ಮಾಡಿ?
ಒಂದು ವರ್ಷ ಆಯಿತು ಸರ್.
ಅಲ್ಲ, ಈ ರೀತಿ ಏನೋ ಒಂಥರ ಇದು ಅಗ್ರಿ ಟು.
ಐಡಿಯಾ ಬಂದೇ ಒಂದು ವರ್ಷ ಆಯಿತು, ಎಕ್ಸಿಕ್ಯೂಷನ್ ಮಾಡಿ ಕಂಪ್ಲೀಟ್ ಆಗಿದೆ.
ಹಾಂ ಹ್ಞೂ ಹ್ಞೂ
ಸೊ ಇನ್ನೂ ನಾವು ಯಾರನ್ನೂ ಕರ್ಕೊಂಡಿಲ್ಲ, ನಮ್ಮ ಮನೆಯವ್ರು ಬಿಟ್ಟು.
ಇನ್ನೂ ಯಾರೂ ಬಂದಿಲ್ವಾ ಇಲ್ಲಿ?
ನಾವೇ ಹೇಳಕ್ಕೆ ಹೋಗಿಲ್ವಲ್ಲ. ಈಗ you are the first person to show this.
ಹಾಂ ಹಾಂ ಹೌದಾ?
ಹಾಂ, ಇಲ್ಲ ಇಲ್ಲ, ಕಂಪ್ಲೀಟ್ ಮಾಡೋಕ್ಕೆ ಮುಂಚೆ ಬಂದಿದ್ದರು ಕೆಲವು ಟೈಮ್ನಲ್ಲಿ, ಕಂಪ್ಲೀಟ್ ಆದಮೇಲೆ ಯಾರೂ ಬಂದಿಲ್ಲ.
ಇದುವರೆಗೂ ಯಾರೂ ಬಂದೇ ಇಲ್ವಾ ಇಲ್ಲಿಗೆ? ಹಾಂ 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 ಓಕೆ.
You are the, ಅದೇ ಹೇಳಿದ್ನಲ್ಲ, you are the first person to show all these things.
ಅಕಸ್ಮಾತ್ ಯಾರಾದರೂ ಬಂದರೆ ಇಲ್ಲಿಗೆ ಏನೋ ಈ ಅನಾಚಾರಗಳು ಅವೆಲ್ಲ ಏನೂ ಮಾಡ್ದೇನೆ
ಅವೆಲ್ಲ ಇಲ್ಲ ಸರ್. ಫ್ಯಾಮಿಲಿ ಮೆಂಬರ್ಸ್ ಬರಬೇಕು.
ಬಂದು ಇಲ್ಲಿ ಕೃಷಿನ ಕಲ್ತ್ಕೊಂಡು ಹೋಗಿ.
ಹೆಂಡ ಕುಡಿಯೋದು, ಸಿಗರೇಟ್ ಸೇದೋದು ಬೇಡ ಅಂತ ಕಂಪ್ಲೀಟಾಗಿ ನಿಷೇಧ ಮಾಡಿದ್ದೀವಿ.
ಹೌದು ಹೌದು.
ಅಡುಗೆ ಮಾಡ್ಕೊಂಡು ಊಟ ಮಾಡ್ತೀನಿ ಅಂದರೆ ಸಂತೋಷ, ಇಲ್ಲ ಅಂತಂದರೆ ನಾವೇ ಅಡುಗೆ ಮಾಡಿಕೊಡಿ ಅಂದರೆ ಅದು ಮಾಡಿಕೊಡ್ತೀವಿ.
ಹಾಂ,
ಹಳೆಯದು ಓಲ್ಡ್ ಟೈಪ್ ಆಫ್ ಫುಡ್, ಐವತ್ತು ವರ್ಷ ಹಿಂದಿಂದು.
ನಿಮ್ಗೆ ಒಂದೆರಡು ದಿನ ತೋಟದ ಫೀಲ್ ಬೇಕು ಅಂತಂದ್ರೆ ಫ್ಯಾಮಿಲಿ ಸಮೇತ ಬಂದು ಕುತ್ಕೊಂಡು ಇಲ್ಲಿ ಅವ್ರ ಹತ್ರ ಏನು ಹೇಳ್ತಾರೆ ಅದನ್ನ ಕಲ್ತ್ಕೊಂಡು ಹೋಗಿ.
ಹೌದು, ಇಲ್ಲಿ ಬನ್ನಿ, ಈ ಕಡೆನೇ ಬನ್ನಿ, ಕಲ್ತ್ಕೊಂಡು ಹೋಗಿ. ಜೊತೆಗೆ ನೀವು ಹಳೇ ಕಾಲದ ಫುಡ್ನ ತಿನ್ನಿ, ಮಾಡಿಕೊಡ್ತೀವಿ ನಿಮಗೆ. We will serve also. ಸಿಕ್ಕಾಪಟ್ಟೆ ಓಲ್ಡ್, ಐವತ್ತು ವರ್ಷದ ಹಿಂದೆ ಏನು ಮಾಡ್ತಾಯಿದ್ರು ನಮ್ಮ ಅಜ್ಜಿ ತಾತ ಕಾಲದಲ್ಲಿ, ಆ ಫುಡ್ನ ಕೊಡ್ತೇವೆ ನಾವು ನಿಮಗೆ.
ಹಾಂ ಹಾಂ ಓಕೆ.
ಹ್ಞೂ, ಇವನ್ ನೆವರ್ ಟೇಸ್ಟೆಡ್ ಅದು, ಆ ಥರದ್ದು.
ಹ್ಞೂ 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 ಈ ಥರ ಮನೆ ಕಟ್ಟಿ ನಾನು ಫೀಲ್ ಮಾಡೋಕ್ಕಾಗಲ್ಲ ಸರ್.
<laughs>
ಸರ್ ನಾನು ಫೀಲ್ ಮಾಡೋಕ್ಕಾಗಲ್ಲ ಅನ್ಕೊಳ್ಳಿ. ನನ್ನ ತೋಟದಲ್ಲಿ ಈಗ ನನ್ನ ಹತ್ರ ತೋಟನೇ ಇಲ್ಲ.
ಹಾಂ ಹಾಂ, ಆಗಲ್ಲ, ಇಲ್ಲ, ತೋಟನೇ ಇಲ್ಲ.
ನಾನು ತೋಟ ತಗೊಂಡು ಈ ಥರ ಮನೆ ಕಟ್ಟೋದು ಸ್ವಲ್ಪ ದೂರದ ಮಾತು.
ನೀವು ದೂರದ ಮಾತೆಲ್ಲ ತೋ
ನಾನು ಒಂದೆರಡು ದಿನ ಬಂದು ಇಲ್ಲಿ ಇರ್ತೀನಿ, ಫೋನ್ ಮಾಡ್ತೀನಿ, ಇರ್ತೀನಿ.
ಬನ್ನಿ, you most welcome. ತೋಟದ ಜೊತೆ ನಮ್ಮ ಜೊತೆ ಕೆಲಸನೂ ಮಾಡಿ.
ಹಾಂ ಅಷ್ಟೇ.
ಹಾಂ ಹಾಂ, ನೀವು will show you the how to work also.
ಕೃಷಿನೂ ಕಲ್ತ್ಕೊಳ್ಳಿ, ಜೊತೆಗೆ
ಕೃಷಿನೂ ಕಲ್ತ್ಕೊಳ್ಳಿ, ನೀವು ಚೆನ್ನಾಗಿರಿ, ನಮಗೂ ಚೆನ್ನಾಗಿರಕ್ಕೆ ಬಿಡಿ, ಜೀವನ ಅನುಭವನ ಕಲ್ತ್ಕೊಳ್ಳಿ.
ಜೀವನದ ಅನುಭವನ ಸ್ವಲ್ಪ ವೈವಿಧ್ಯತೆ ಮಾಡ್ಕೊಳ್ಳಿ.
ಹಾಂ,
ಜೀವನದ ಅನುಭವನ ಸ್ವಲ್ಪ ವೈವಿಧ್ಯವಾಗಿ ಇಟ್ಕೊಳ್ಳಿ, ಒಂದೇ ರುಟೀನು.
ಹೌದು ಹೌದು ಸರ್, ನೀವು ಬಂದು ಇಲ್ಲಿ ಇದ್ಬಿಟ್ಟು ಹೋದರೆ ಆವತ್ತು ಎರಡು ದಿನ ಇರುತ್ತಲ್ಲ, ಅದ್ರದ್ದು ನೆನಪು ನಿಮಗೆ ಎರಡು ತಿಂಗಳಿರುತ್ತೆ.
ಹೌದು ಸರ್, ಹೌದು. ನನಗೆ ಈ ಕಾಟೇಜ್ಗಳು ಇಷ್ಟ ಆಯ್ತು ಸರ್, ಈ ರೂಮ್ಗಳು.
ಯಾವುದು? ಹೌದು ಸರ್.
ಯಾಕಂದ್ರೆ ಮೇಲ್ಗಡೆ ಗರಿ ಇದೆ.
ಈ ಎಲ್ ಹಾಂ, ಅದು ಇದಕ್ಕೆಲ್ಲ ಗರಿ ಇದೆ ಸರ್. ಬನ್ನಿ ಸರ್. ಇದು ಇದು ಮಾಡಿಸಿರೋದು, ಅದು ಸೊಳ್ಳೆಗಳು, ಸಣ್ಣ ಪುಟ್ಟ ಕೀಟಗಳು ಬರ್ತವೆ ರಾತ್ರಿ ಹೊತ್ತು.
ಹೌದು ಹೌದು.
ಜಮೀನು ಅಂತಂದಾಗ ಲಾಟ್ ಆಫ್ ಫ್ಲೈಸ್ ಬರಬೇಕು, ಹೌದಾ?
ಹಾಂ ಹೌದು ಸರ್, ಹೌದು.
ಹಾಗಾಗಿ ಆಟೋಮೆಟಿಕ್ಕಾಗಿ ಮುಚ್ಕೊಳ್ಳೋ ಹಾಗೆ.
ಹಾಂ ಹಾಂ
ಸೊ ಇದು ವಿತ್ ಇದು ಈಗ ಇದು ಕಾಮನ್ ಆಗಿದೆ.
ಹ್ಞೂ
ಬನ್ನಿ, ಇದು ಇಬ್ಬರು ಅಥವಾ ಒಂದು ಫ್ಯಾಮಿಲಿ, ಸಣ್ಣ ಫ್ಯಾಮಿಲಿ ಬಂದರೆ ಒಂದು ಮಗು, ಇಬ್ಬರು ಜನ ಅಡಲ್ಟ್ಸು
ಏನು ಮುಚ್ಚಾಯ್ತು? ಹಾಂ ಹೇ ಸಖತ್ತಾಗಿದೆಯಲ್ಲ ಸರ್ ಇದು.
ಇರಲಿಕ್ಕಾಗ್ತದೆ.
ಹ್ಞೂ
ಇದು ಅಷ್ಟೇ, ಎಲ್ಲ ಮೇಲೆ ಗರಿ ಇದೆ, ಮೇಲೆ ಚಾಪೆ ಹಾಕಿದೆ.
ಆರಾಮಾಗಿದೆ.
ಹಾಂ, ಆ ಕಡೆ ಗ್ಲಾಸ್ ಇರುತ್ತೆ, ಈ ಕಡೆನೂ ಗ್ಲಾಸ್ ಇದೆ.
ಓಪನ್ ಮಾಡ್ಕೊಂಡು ಕೂತ್ಕೋಬೋದು.
ಹ್ಞೂ ಹ್ಞೂ
ಓಕೆ,
ಏನು ಬರುತ್ತೋ ಅನ್ನೋ ಒಂದು ಭಯ ಇರುತ್ತೆ ಅಷ್ಟೇ, ಏನು ಬರೋಲ್ಲ.
ಏನೂ ಬರೋಲ್ಲ, ಏನೂ ಬರೋಲ್ಲ.
ಹ್ಞೂ
ಓಕೆ, ಯಾಕೆಂದರೆ ನಾವು ಇಷ್ಟೊಂದು ವರ್ಷ ಇದ್ದೀವಿ, ಯಾವುದು ಬರಲ್ಲ.
ಹೌದು. ಹಾಂ, ಬಂದರೆ ಎಲ್ಲ ಕೆಳಗಡೆಯಿಂದ ಬರಬೇಕು.
ಸೊ ಆರಾಮಾಗಿರ್ಬೋದು, ಏನೂ ಬರಲ್ಲ, ಎಲ್ಲ ಕಂಪ್ಲೀಟ್ಲಿ ಪ್ಯಾಕ್ಡ್.
ಕೆಳಗಡೆ ಎಲ್ಲ ಕ್ಲೀನಾಗಿ ಎಲ್ಲ ಪ್ಯಾಕ್ಡ್ ಆಗಿರುತ್ತೆ, ಮೇಲ್ಗಡೆಯಿಂದ ಏನೂ ಬರಲ್ಲ.
ಹಾಂ, ಏನೂ ಬರಲ್ಲ.
ಗಾಳಿ ಬಂದರೆ ಬರುತ್ತೆ
ಬರುತ್ತೆ ಅಥವಾ ಅಂಟೆಗೊದ್ದನೋ ಅಥವಾ ಹಲ್ಲಿನೋ ಬರ್ಬೋದು, ಅದು ನಿಮ್ಮನೇಲೂ ಬರುತ್ತೆ, ನಮ್ಮನೇಲೂ ಬರುತ್ತೆ.
ಅದೆಲ್ಲ.
ಸೊ ಅದು ಕಾಮನ್ ಥಿಂಗ್ಸು.
ಹಾಂ ಹಾಂ
ಸೊ ಅದು ಬಿಟ್ಟರೆ ಇನ್ನೇನು ಬರಲ್ಲ ಸರ್.
ಹೌದು.
Okay, so this is thing. ಬೀಗ ಹಾಕ್ಕೊಂಡ್ಬಿಡ್ತೀನಿ ಒಂದು ಸ್ವಲ್ಪ. ಇನ್ನೇನಕ್ಕೆ ಬೀಗ ಹಾಕ್ತಾ ಇಲ್ಲ ಸರ್, ಈ ಅದೇ ಹಲ್ಲಿಗಳು ಅದು ಇದು ಒಳಗಡೆ ಹೋಗ್ಬಿಟ್ಟಾವು ಅನ್ನೋದಕ್ಕೋಸ್ಕರ ಬೀಗ ಹಾಕ್ತಿದ್ದೀನಿ ಅಷ್ಟೇ.
ಹಾಂ ಹೌದು ಹೌದು.
ನಮ್ಮ ನಮಗೇನು ಪ್ರಾಬ್ಲಮ್ ಇಲ್ಲ, ಹಲ್ಲಿ ಬರಲಿ ಹೆಗ್ಣ ಬರಲಿ, ಯಾವ ನಾವೇನು we are not worried.
ಹಾಂ ಹಾಂ
ಬಂದವ್ರಿಗೆ ತೊಂದರೆ ಆಗಬಾರ್ದು ಅಂತ ಅಷ್ಟೇ.
ಹಾಂ ಹಾಂ
ಇದು ಅದೇ ಥರ ಇದೆ.
ಹೌದು,
ಓಕೆ, ಅದಕ್ಕೆ ನೀವು ಇದನ್ನ ಹಾಕಿಲ್ಲ, ಅದಕ್ಕೋಸ್ಕರ ನಿಮ್ಗೆ ಇದು ಮಾಡಲಿಲ್ಲ.
ಇಲ್ಲೇ ನೋಡ್ತಾ ಇದ್ವಿ.
ಓಕೆ ಓಕೆ ನೋಡಿ, ಇದು same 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 equal, ಒಂದೇ ಥರದ್ದು ಇರ್ತದೆ.
ಇದು ಅದೇ ಥರನೇ ಇದೆ same. ಹಾಂ ಹಾಂ
ಸೊ ಇದೊಂದು ಹೇಗೆ ಇದನ್ನ ಇದು ಪೂರ್ತಿ ಪೂರ್ತಿ ಬೆಂಬಲ್ ಮಾಡಿರೋದು, ಕಂಪ್ಲೀಟ್ಲಿ ಬ್ಯಾಂಬು.
ಹಾಂ ಓಕೆ, ಇದೇನೆ.
ಹಾಂ, ಓಕೆ, ಕಂಪ್ಲೀಟ್ಲಿ ಬ್ಯಾಂಬೂಲ್ ಮಾಡಿರೋದು. ಇಲ್ಲಿ ನಾಲ್ಕು ಸಾವಿರದ ಐನೂರಕ್ಕಿಂತ ಜಾಸ್ತಿ ಸ್ಕ್ರೂಗಳು ಉಪಯೋಗಿಸಿದ್ದೀನಿ,
ಹಾಂ ಓಕೆ, ನಾಲ್ಕು ಸಾವಿರದ ಐನೂರಕ್ಕಿಂತ ಜಾಸ್ತಿ.
ಸ್ಕ್ರೂಗಳಿದೆ.
ಇಲ್ಲಿ ತುಂಬ ಕೆಲಸ ಆಗಿದೆ ಅಲ್ಲ ಈ ಒಂದು ಮನೆಗೆ?
ತುಂಬ ಲೇಟು ಆಯಿತು, ಒಂದೂವರೆ ತಿಂಗಳು ಆಯಿತು ಇದಕ್ಕೆ ಕಂಪ್ಲೀಟ್ ಮಾಡೋಕ್ಕೆ, ಫೈನ್ ಫಿನಿಷ್ ಮಾಡೋಕ್ಕೆ.
ಹಾಂ ಹಾಂ
ಬನ್ನಿ.
ಮೇಲ್ಗಡೆ ಚಾಪೆ ಹಾಕ್ಬಿಟ್ಟಿದ್ದೀರಾ ಫುಲ್ಲು?
ಹೌದು ಸರ್, ಮೇಲ್ಗಡೆ ಚಾಪೆ ಹಾಕಿದ್ದೀನಿ, ಒಂದು ಸ್ವಲ್ಪ ತಣ್ಣಗಿರಲಿ ಅಂತ.
ಕೆಳಗಡೆ ಏನಿದೆ ಅದ್ರ ಕೆಳಗಡೆ?
ಶೀಟು ನೋಡಿ, ಅದೇ ಶೀಟಲ್ಲ, ಇದು regular sheet,
ಶೀಟು ನಾರ್ಮಲ್ ಆ ಶೀಟೇನಾ? Regular sheet. Okay.
ಅದೇ ಕೋಲ್ಡ್ ಶೀಟ್ ಅಂತ ಹೇಳ್ತಾರಲ್ಲ ಅದು.
ಹಾಂ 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 ಫುಲ್ ಇಲ್ಲೆಲ್ಲ ಗ್ಲಾಸ್ ಹಾಕ್ಬಿಟ್ಟಿದ್ದೀರಾ?
ಹೌದು ಸರ್, ಇದು made out of bamboo ಕಂಪ್ಲೀಟಾಗಿ.
ಹಾಂ ಹಾಂ
ಸೊ ಚೇರು ಗೀರು ಎಲ್ಲ ನಿಮಗೆ ಇದಾಗ್ತದೆ.
ಓಕೆ, ಫುಲ್ಲು ಬ್ಯಾಂಬೂಲೇ ಮಾಡಿರೋದು.
ಹೌದು ಸರ್.
ಎಷ್ಟು ಬ್ಯಾಂಬೂ ಬಳಸಿದ್ದೀರಾ ಸರ್ ಇದು?
ಸರ್ ಇದು ಒಂದು ಒಂಬೈನೂರು ಚಿಲ್ಲರೆ ಬಾಂಬುಗಳಿವೆ ಸರ್.
ಒಂಬೈನೂರು ಚಿಲ್ಲರೆ. ಈ ಮಾಮೂಲಿ ಈ ಇಷ್ಟಪ್ಪ ಬರುತ್ತಲ್ಲ?
ಈ ಇಷ್ಟು ಬಾಂಬು, ಈ ಚಿಲ್ಲರೆ ಇದು ಬಾಂಬ್ ಬೆಂಬು ಪೀಸ್ಗಳಿದೆ.
ಹಾಂ ಹಾಂ ಹಾಂ
ಇದು ಅಂದರೆ ಅರವತ್ತು ವರ್ಷ ಆಗಿರೋ ಹಳೆ ಬಾಂಬು ಟ್ರೀಟ್ ಮಾಡಿ ಮಾಡಿದೆ.
ಹಾಂ ಓಕೆ, ಏನು ಟ್ರೀಟ್ ಮಾಡಿದ್ದೀರಾ?
ಸೊ ಇದು ಕುಟ್ಟೆ ಹಿಡಿದೇ ಇರಲಿ ಮತ್ತು ಗೆದ್ದಲು ತಿನ್ನದೇ ಇರೋದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾರೆ.
ಹಾಂ ಹಾಂ ಓಕೆ,
ಸೊ that is ಇದು ಇಪ್ಪತ್ತು ವರ್ಷ ಗ್ಯಾರಂಟಿಡ್
ಇಪ್ಪತ್ತು ವರ್ಷ.
ಆವಾಗ ಹೇಳಿರೋದು. It continuous ಅಂತ, ಡಿಪೆಂಡ್ ಅಪಾನ್ ನಾವು ಗೋಯಿಂಗ್ ಟು ಮೇಂಟೈನ್ ಅನ್ನೋದು.
ಹಾಂ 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 ಓಕೆ,
ಸೊ
ಚೆನ್ನಾಗಿದೆ ಸರ್. ಆದರೂ ನಾವು ನೀವು ಅಲ್ಲಿ ಸ್ಟಾರ್ಟಿಂಗ್ ಇದ್ವಲ್ಲ, ಹಾಂ, ಅದ್ರ ಮಜಾ ಇದು ಬರಲ್ಲ.
ಹ್ಞೂ ಅದರದ್ದು ಬರಲ್ಲ ಬರಲ್ಲ ಹೌದು. ಬಟ್ ಇದೇನಪ್ಪ ಅಂದರೆ ನೀವು ಆಚೆ ಕಡೆ ಒಳಗಡೆ ಕೂತ್ಕೊಂಡು ನೀವು ಪೂರ್ತಿ ತೋಟ ನೋಡ್ಬೋದು.
ಹ್ಞೂ, ಹೌದು ಹೌದು,
ಓಕೆ, ಸೊ ಬೇಸಿಗೆ ಬೇ ಬಿಸಿಲು ತುಂಬ ಇದ್ದಾಗ ಒಂದು ಸ್ವಲ್ಪ ಸೆಕೆ ಅನಿಸುತ್ತೆ.
ಹಾಂ, ಹೌದು,
ಸೊ ಅದರ್ವೈಸ್ ಇದು ಇದು ಬೇರೆ, all all together a unique concept.
ಹಾಂ ಹಾಂ ಹಾಂ, ಹೌದು
ಸೊ ಇಲ್ಲಿ ಸಾಯಂಕಾಲದ ಹೊತ್ತು ಕೂತ್ಕೊಂಡು ನೀವು ಟೀಗೆ ಕುಡಲಿಕ್ಕೆ ಎಲ್ಲ ಮಾತಾಡಲಿಕ್ಕೆ, ನಿಮ್ಮ ಮನೆಯವ್ರ ಹತ್ರ ಕಷ್ಟ ಸುಖ ಹೇಳ್ಕೊಳ್ಳೋಕ್ಕೆ ಎಲ್ಲದಕ್ಕೂ ಆಗ್ತದೆ.
ಹೌದು, ಹ್ಞೂ ಹ್ಞೂ ಹ್ಞೂ,
ಸೊ ಇಲ್ಲಿ ನಿಮಗೆ ಒಂದು ಸ್ವಲ್ಪ ಈ ಹುಳುಗಳ ಕಾಟ ಬರಬಹುದು ಬರಬಹುದು ಯಾಕೆಂದರೆ ಓಪನ್ ಇದೆಯಲ್ಲ.
ಬರಬಹುದು. ಹಾಂ ಹಾಂ,
ಸೊ ಗಾಳಿ ಮಾತ್ರ ತಣ್ಣಗೆ ಬರ್ತದೆ ರಾತ್ರಿ ಹೊತ್ತು.
ಓಕೆ, ಹ್ಞೂ ಹ್ಞೂ ಹ್ಞೂ,
So you can have that breeze. ಇದು
ಹೌದು,
ಅದೇ ಒಳಗಡೆಗೆ ಏನು ನಿಮಗೆ ಇದು ಬರದೇ ಇರಲಿ, ಸೊಳ್ಳೆಗಳು ಹುಳುಗಳು ಬರದೇ ಇರಲಿ ಅಂತ everything is covered with mosquito net.
ಹಾಂ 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 ಹಾಂ,
So ಇಲ್ಲಿ ಆಚೆ ಕಡೆಗೆ ಮಾಡಿದ್ರೆ ಚೆನ್ನಾಗಿ ಕಾಣಿಸಲ್ಲ.
ಓಕೆ,
ಸೊ ಹಾಗಾಗಿ ಮಾಡಿಲ್ಲ ಸರ್. ಒಂದು ಸ್ವಲ್ಪ ಸೊಳ್ಳೆನೂ ಕಚ್ಚಲಿ,
ಹಾಂ, ಅನುಭವ ಆಗಲಿ ಅದರದ್ದು.
ಈ ಅನುಭವ ಆಗಲಿ, ಕೀಟ ಕೀಟಗಳದ್ದು ಒಂದು ಸ್ವಲ್ಪ ಅನುಭವ ಆಗಲಿ ಅನ್ನೋದಕ್ಕೋಸ್ಕರ ಒಂದು
ಹಾಂ ಸರ್, ಇದು
ಇದೊಂದು ಸೆಲ್ಫಿ ಪಾಯಿಂಟು ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಇದಾ?
ಹಾಂ, ಸೊ ಗ್ಲಾಸ್ಗಳು ಹಾಕಿ ಒಂದು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ, ಅದೇನು ಸ್ವಲ್ಪ ಆಗಬೇಕು.
ಹಾಂ ಹಾಂ, ಇದು ಹಾಂ ಹಾಂ, ಓಕೆ. ಇದು ನಿಮ್ಮ ಭವಿಷ್ಯ, ಭವಿಷ್ಯದ ಕನಸುಗಳಿವೆಲ್ಲ.
ಇದು ಭವಿಷ್ಯ.
ಆ ಕಾಟೇಜಸ್ಸು, ಈ ತೋಟ ಇದ್ಮೇಲೆ ಕ್ಲೀನಾಗಿ ಕಾಣುತ್ತೆ, ಅಲ್ಲಿಂದ ಅವ್ರು ನೋಡಿದ್ರೆ ಈ ತೋಟ ಸಖತ್ತಾಗಿ ಕಾಣ್ಬೇಕು ಅವ್ರಿಗೆ.
ಹೌದು ಸರ್, ಹೌದು ಸರ್, ಹೌದು ಸರ್, ಹೌದು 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 ಹೌದು. ಹಾಂ, ಈ ತೋಟ ಕಾಣಿಸುತ್ತೆ, ಇತ್ಲ ಕಡೆ ಕಾಣಿಸುತ್ತೆ.
ಹಾಂ ಹಾಂ ಹಾಂ.
ಸೊ ಕಂಪ್ಲೀಟಾಗಿ ನಿಮಗೆ you you feel that you are inside the estate.
Apple ಬೇಕು ಅಂತಂದರೆ ಸೀಸನಲ್ಲಿ ಆ್ಯಪಲ್ ಬೇಕು ಅಂದರೆ ಆ್ಯಪಲ್ ಕಿತ್ಕೋಬೋದು, ಮಾವಿನ ಹಣ್ಣು ಸೀಸನಲ್ಲಿ ಮಾವಿನ ಹಣ್ಣು ಸಿಗ್ತದೆ.
Apple ಸಿಗ್ತದೆ, ಮಾವಿನ ಹಣ್ಣು ಬೇಕಾದರೆ ಮಾವಿನಕಾಯಿ ಸಿಗುತ್ತೆ, ಮಾವಿನಕಾಯಿ ತಿನ್ಬೇಕಂದ್ರೆ ಮಾವಿನಕಾಯಿ ಸಿಗ್ತದೆ.
ಹಾಂ, ಇದು ಇದರ ಒಂದು
ಸೊ ಹಾಗೆ ವಿಶೇಷತೆ. ನೀವು ಆ ರೂಫ್ ನೋಡ್ಬೋದು, ಆ ಥರ ಆ ಕಲರ್ ಇರುತ್ತೆ ರೂಫ್.
ಹೌದು ಹೌದು ಹೌದು
There are two types roof, three ಇದೆ, ಮೂರು ರೂಫ್ ಆ ಥರ ಇರುತ್ತೆ.
ಹೌದು ಸರ್, ಹೌದು. ಈ ರೀತಿ ಪ್ಲ್ಯಾನ್ಗಳು ಇದೊಂಥರ ಅಗ್ರಿ ಟೂರಿಸಮ್ ಥರನೇ ಅಲ್ವಾ?
ಹೌದು ಸರ್, ಅಗ್ರಿ ಟೂರಿಸಮ್
ಇಲ್ಲಿಗೆ ಬಂದು ಎಕ್ಸ್ಪೀರಿಯನ್ಸ್ ಮಾಡಿ ಬೇಕಾದ್ರೆ ಇದ್ದು ಗಿದ್ದು ಎಲ್ಲ ಹೋಗ್ಬೋದು.
ಹೋಗಬಹುದು ಹೋಗ್ಬೋದು.
ಹ್ಞೂ ಹ್ಞೂ ಹ್ಞೂ, Okay sir.
So ಬೆಳಗ್ಗೆ ಬಂದು ಹೋಗಲಿಕ್ಕೂ ಚಾನ್ಸಸ್ ಉಂಟು.
ಹ್ಞೂ
ನೀವು ಬೆಳಗ್ಗೆ ಬಂದು ಇಲ್ಲಿ ಇದ್ದು ಮಧ್ಯಾಹ್ನ ಸಾಯಂಕಾಲಕ್ಕೆ ಹೋಗ್ತೀವಿ ಅಂತಂದರೆ that also you can provide.
ಹ್ಞೂ, Okay sir.
Okay,
ಕೊನೆಯದಾಗಿ ಇದ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಬನ್ನಿ, ಎಕ್ಸ್ಪೀರಿಯನ್ಸ್ ಮಾಡಿ, ಅಗ್ರಿಕಲ್ಚರ್ ಯಾವ ರೀತಿ ಮಾಡ್ತಾರೆ ಅನ್ನೋದಕ್ಕೂ ತಿಳ್ಕೊಳ್ಳಿ.
ಹ್ಞೂ, ಹೌದು,
ನೀವುಗಳು ಬರೋದ್ರಿಂದ ಈ ರೆಸಾರ್ಟ್ ಅದು ಇದಕ್ಕೆ ಹೋಗಿ ನೀವು ನಿಮ್ಮ ಟೈಮ್ನ ಕುಡಿಯೋದ್ರಲ್ಲಿ, ಸಾರಿ ಕುಡಿಯೋದು ಅಂತ ಹೇಳಬಾರ್ದು, ನಿಮ್ಮ ಒಂದು ವೈಯಕ್ತಿಕವಾದಕ್ಕೆ ಬೇಡ,
ಹಾಂ, ನಿಮ್ಮ ವೈಯಕ್ತಿಕ ಅದು. ಹಾಂ
ಪೂರ್ತಿ ನೇಚರ್ ಜೊತೆ ಇರ್ತೀನಿ ಅನ್ನೋದಿದ್ದರೆ ನಮ್ಮಲ್ಲಿಗೆ ಬನ್ನಿ.
ಹೌದು.
You are most welcome.
ಹಾಂ ಹಾಂ
So you will get very old type of food.
ಹೌದು.
ಹಳೆ ಕಾಲದ ಒಂದು ತಿಂಡಿ ಊಟಗಳು ಸಿಗ್ತವೆ. ಇರಲಿಕ್ಕೆ ಜಾಗ ಉಂಟು ಚೆನ್ನಾಗಿರೋದು.
ಹ್ಞೂ ನೀವು ನೇಚರ್ಗೆ ಹತ್ರ ಆಗ್ತೀರಾ,
ಸೊ ನೇಚರ್ ಹತ್ತಿರ ಇರ್ಬೋದು, ನೇಚರ್ ಒಳಗಡೆನೇ ಇರ್ತೀರಿ ನೀವು.
ಮತ್ತು ಸಿಕ್ಕಾಪಟ್ಟೆ ಮಣ್ಣನ್ನು ಹೇಗೆ ಉಳಿಸ್ಕೊಳ್ಳೋದು, ಮುಂದಿನ
ಹೌದು, ಮಣ್ಣನ್ನು ಹೇಗೆ ಉಳಿಸ್ಕೋಬೇಕು, ಮಣ್ಣನ್ನು ಯಾವ ರೀತಿ ಬೆಳೆಸಬೇಕು, ಮಣ್ಣನ್ನು ನಾವು ನೆಕ್ಸ್ಟ್ ಜನ್ರೇಷನ್ಗೆ ಬಿಟ್ಟು ಹೋಗೋದು ಯಾವ ರೀತಿ ಇರಬೇಕು ಅನ್ನೋ ಒಂದು.
ಹೇಗೆ ಬಿಟ್ಟೋಗ್ಬೇಕು, ಬಿಟ್ಟೋಗ್ ಬಿಟ್ಟೋಗ್ತೀವಿ ಬರೀ ಅದು ಯಾವುದೇ ವ್ಯರ್ಥವಾದ ಒಂದು ಮಣ್ಣಾಗಿರೋದ್ಕಿಂತ ಜೀವಂತ ಜೀವಂತವಾಗಿರುವಂಥ ಮಣ್ಣನ್ನು ಬಿಟ್ಟೋಗೋದು ಹೇಗೆ?
ಇಲ್ಲ, ಹಾಳು ಮಾಡಿರೋ ಮಣ್ಣು ಬೇಡ, ಜೀವಂತ ಮಣ್ಣನ್ನು ಯಾವ ರೀತಿ ಮಣ್ಣನ್ನು ಯಾವ ರೀತಿ ಬಿಟ್ಟು ಬಿಟ್ಟು ಹೋಗಬೇಕು ಅನ್ನೋದು ಒಂದು ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ, ನಿಮಗೆ ಗೊತ್ತಾಗ್ತದೆ.
ಹೌದು
ನಮ್ಮಲ್ಲಿರೋ ಮಣ್ಣಿಗೂ ಬೇರೆ ಕಡೆ ಎಲ್ಲಿ ಹೋಗಿ ನೀವು ನೋಡೋದಕ್ಕೂ ಬಹಳ ವ್ಯತ್ಯಾಸ ಇರುತ್ತೆ.
ಹೌದು.
ನಾವು ಯಾವುದೇ ಕೆಮಿಕಲ್ಸ್ ಉಪಯೋಗಿಸೋದಿಲ್ಲ ಇಲ್ಲಿ, ಪೆಸ್ಟಿಸೈಡ್ಸ್ ಉಪಯೋಗಿಸಲ್ಲ, ಎಲ್ಲ ನ್ಯಾಚುರಲಾಗಿ ಬಂದಿರೋದು.
ಹೌದು ಸರ್. ಹೌದು. ಹೌದು.
ಸೊ ನಮ್ಮ ಗೆಡ್ಡೆ ಗೆಣಸುಗಳನ್ನ ನೀವು ನೋಡಿದ್ರೆ ಗೊತ್ತಾಗ್ತದೆ.
ಹಾಂ ಹಾಂ
ಸೊ ಅದು ತಿಂದರೆ ಇನ್ನೂ ಚೆನ್ನಾಗಿರ್ತದೆ, ಎಕ್ಸ್ಪೀರಿಯನ್ಸ್ ಭಾಳ ಚೆನ್ನಾಗಿರ್ತದೆ.
ಹೌದು.
ಸೊ ಈ three hundred and sixty five days ನಿಮಗೆ ಗೆಡ್ಡೆ ಗೆಣಸುಗಳು ಸಿಗ್ತವೆ ನಮ್ಮಲ್ಲಿ.
ಹ್ಞೂ ಹ್ಞೂ ಹ್ಞೂ
So you are most welcome. ಯಾವುದಕ್ಕೂ ನಮ್ಮ ವೆಬ್ಸೈಟ್ ಇದೆ, ಕೋಟೆಕೆರೆ ಫಾರ್ಮ್ಸ್ ಅಂತ, ನೀವು ಬುಕ್ ಮಾಡಿಬಿಟ್ಟು ಬರಬಹುದು. Okay, thank you very much.
thank you sir, thank you.